ಏನು ಬೇಕಾದಲ್ಲಿ ಅವ್ರಿಗೆ ಈ ಪ್ರಮೋಷನ್ ಅಂತ ನೋಡಿ ರೀಲ್ಸಲ್ಲಿ ಈ ಪ್ರಮೋಷನ್ ಬೇಕು ಅವ್ರಿಗೆ. ಆ ರೀಲ್ಸು ಈಗ ಒಂದು 80% ಕವರ್ ಆಗೈತೆ. ಒಂದು 2-2.5 ಸಾವಿರ ರೀಲ್ಸ್ ಆಗೈತೆ ಈಗ. ಅದಕ್ಕೆ ಒಂದು 15 ಲಕ್ಷ ಕೊಟ್ಟು ಸೋಷಿಯಲ್ ಮೀಡಿಯಾ ಮಾಡಿಕೊಂಡವ್ರೆ. ಅವ್ರಿಗೇನು ಮೀಡಿಯಾ ಗಿಡಿಯಾ ಏನು ಬೇಕಾಗಿಲ್ಲ ಅವ್ರಿಗೆ. ಆ ಸೋಷಿಯಲ್ ಮೀಡಿಯಾದಲ್ಲಿ ರೀಚ್ ಆಗ್ಬೇಕು ಅವರಲ್ಲಿ. ನೆಕ್ಸ್ಟ್ ಏನಂತ, ನೆಕ್ಸ್ಟ್ ಇಲ್ಲಿ ರಿಲೀವ್ ಆದಾಗ ನೆಕ್ಸ್ಟ್ ಮುಂದಕ್ಕೆ ಸೆಂಟ್ರಲ್ ಸ್ಟೇಟಲ್ಲಿ ಒಂದು ಒಳ್ಳೆ ಪೋಸ್ಟ್ ಬೇಕಲ್ಲ. ನೋಡಿ, ನಮ್ಮ ನಮ್ಮ ಜಿಲ್ಲೆ ದುರಂತ ಏನು ಅಂತಂದ್ರೆ, ಇಲ್ಲಿ ಯಾವುದೇ ಜಿಲ್ಲಾಧಿಕಾರಿ ಬರಲಿ, ಯಾವುದೇ ಉನ್ನತ ಅಧಿಕಾರಿ ಬರಲಿ, ಅವ್ರು ಬರೋದು ಯಾಕೆ ಅಂತಂದ್ರೆ ಪ್ರಮೋಷನ್ಗೋಸ್ಕರನೇ ಇಲ್ಲಿ Hassan ಜಾತ್ರೆ ಬಳಸ್ಕೊಳ್ಳೋದು ಇವರು. ಬೇರೆ ಯಾವ್ದೂ ಇಲ್ಲ. ಯಾರೇ ಬರಲಿ ಅಲ್ಲಿ ಈ ರೀಲ್ಸ್ ಮಾಡಿ ಬಿಡೋದಲ್ಲಿ, ನಾನು ಹಿಂಗೆ ಮಾಡಿದೆ ಹೆಂಗೆ ಮಾಡಿ ತೋರ್ಸ್ಕೊಳ್ಳೋದಲ್ಲಿ, ನೆಕ್ಸ್ಟ್ ಒಳ್ಳೆ ಪೋಸ್ಟ್ಗೆ ಕುಂತ್ಕೊಳ್ಳೋದಲ್ಲಿ. ಸೊ ಈ ವ್ಯವಸ್ಥೆ ಒಂದು ಡ್ರಾಮಾ ಕಂಪನಿಯಲ್ಲಿ ನಮ್ಮದು ನನ್ನ ಹೆಂಗಿದೆ, ನನ್ನ ಎಂತದೋ ಹೇಳ್ತಾರಲ್ಲ, ನನ್ನ ಕಲೆ ಹೆಂಗಿದೆ ತೋರಿಸಿ ಅಂತ ಹೇಳ್ತಾರಲ್ಲ, ಹಂಗೆ ಆ ಕಲೆ ತೋರ್ಸಕ್ಕೆ ಒಂದು ಜಾಗ Hassan ದೇವಸ್ಥಾನ ಇಲ್ಲಿ ಅಧಿಕಾರಿಗಳಿಗೆ.
ಈಗ ಸ್ವರೂಪ ಅವ್ರು
ಅವ್ರಿಗೆ ಶಾಸಕ ಸ್ಥಾನದ ಜವಾಬ್ದಾರಿ ಇದ್ದರೆ ನೆನ್ನೆ ಪ್ರೊಟೆಸ್ಟ್ ಕೊಡ್ಬೇಕಾಗಿತ್ತು.
ಓಟ್ ಹಾಕ್ತಾರೆ ಏನ್ ಮಾಡ್ಬೇಕು? ಈಗ ಓಟ್ ಹಾಕ್ತಾರೆ ಒಬ್ಬ.
ನಾನು ನನ್ನ ಇರೋದು ಒಂದೇ ಅಲ್ಲಿ, ನಿಮಗೆ ಒಂದು ದಿವಸ ಪೂರ್ತಿ Hassan ಜಿಲ್ಲೆದೇ ಬಿಟ್ಬಿಡಿ, ಬೇರೆ ಬೇಡ. ಯಾವುದೇ ಕಾರಣಕ್ಕೂ ಹೊರ ಜಿಲ್ಲೆಗೆ ಅವಕಾಶ ಕೊಡಲೇಬೇಡಿ ನೀವು. ID card ತೋರಿಸ್ಬೇಕಾದ್ರು ಅವ್ನ ID ಕಾರ್ಡಲ್ಲಿ, ಅವ್ನ ಆಧಾರ್ ಕಾರ್ಡ್ Hassan ಜಿಲ್ಲೆ ಅಂತ ಇರಬೇಕು. ಒನ್ ಡೇ ಪೂರ್ತಿ ಬಿಡಿ. ಲಾಸ್ಟ್ ಲಾಸ್ಟ್ 2 ಡೇಸ್ ಮಾಡ್ತಿದ್ರೆ ನೀವು ಯಾರಿಗೆ ಮಾಡ್ತಾರೆ ಲಾಸ್ಟ್ 2 ಡೇಸ್ ನೀವಲ್ಲಿ? ಅವತ್ತು ನಮ್ಮ ಸ್ಥಳೀಯರಿಗೆ ಬಿಡಿ ದರ್ಶನಕ್ಕೆ ಅವತ್ತಲ್ಲಿ.
ಸರ್, ಈಗ ಅವ್ರು ಏನೇನ್ ಮಾಡ್ಬೇಕಂತೆಲ್ಲ.